ಹಾಗಾದ್ರೆ ಮುಂದಿನ ದಿನಗಳಲ್ಲಿ ದೋಸ್ತಿಯಲ್ಲಿ ಬಿರುಕು ಮೂಡುತ್ತಾ? ಅದಕ್ಕೊಂದಷ್ಟು ಕಾರಣಗಳು ಕೂಡ ಇದೆ. ಆ bjp ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಈ ಕ್ಷಣಕ್ಕೆ ಒಂದು ಬಿರುಕು ಮೂಡಿದೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಈಗಷ್ಟೇ ನಾವು ಗಮನಿಸಿದ್ವಿ, bj vijayendra ಅವರು ಆಡಿದಂತಹ ಒಂದು ಮಾತಿನಿಂದಾಗಿ ದೊಡ್ಡಗೌಡರು ಯಾವ ರೀತಿಯಾಗಿ ಒಂದು ಅಸಮನ ಅವರ ಹೇಳಿಕೆಯಲ್ಲೇ ತೋರಿಸಿದ್ದಾರೆ ಅನ್ನೋದನ್ನ. bjp ಮತ್ತು ಜೆಡಿಎಸ್ ದೋಸ್ತಿಗೆ ಒಂದು ರೀತಿಲಿ ಬಿರುಕು ಮೂಡೋದಕ್ಕೆ ಹಲವು ಕಾರಣಗಳು ಇದೆ ಅಂತ ಹೇಳಲಾಗ್ತಾ ಇದೆ. ದೋಸ್ತಿ ಮಾಡಿಕೊಂಡ್ರೆ ಎರಡು ಪಕ್ಷಕ್ಕೂ ಕೂಡ ಲಾಭ ಆಗಿಲ್ಲ ಅಂತ ಹೇಳುತ್ತೆ. bjp ಮತ್ತು ಜೆಡಿಎಸ್ ದೋಸ್ತಿಯಲ್ಲಿ ಸಮನ್ವಯ ಕಾಣ್ತಾ ಇಲ್ಲ. ಇವತ್ತು ವೇದಿಕೆಗಳ ಮೇಲೆ bjp ನಾಯಕರು, ಜೆಡಿಎಸ್ನ ನಾಯಕರು ಒಟ್ಟೊಟ್ಟಿಗೆ ಕೂತು ಪ್ರಚಾರವನ್ನ ಮಾಡಬಹುದು, ಒಟ್ಟೊಟ್ಟಿಗೆ ಕೂತು ಮೀಟಿಂಗ್ ಅನ್ನ ಮಾಡಬಹುದು, ಒಟ್ಟೊಟ್ಟಿಗೆ ಕೂತು ಸಭೆಗಳನ್ನ ಮಾಡಬಹುದು. ಆದ್ರೆ ಆ ಸಮನ್ವಯತೆಯನ್ನ ಕಾರ್ಯಕರ್ತರಲ್ಲಿ ತರೋದ್ರಲ್ಲಿ ಫೇಲ್ಯೂರ್ ಆಗಿದೆ ಎರಡು ಕಡೆಯಲ್ಲೂ ಕೂಡ. ವರಿಷ್ಠರು ಒಪ್ಕೊಂಡ್ರು ಕೂಡ ಕೆಲವೊಮ್ಮೆ ಶಾಸಕರು ಒಪ್ಕೊಳ್ಳೋಕೆ ತಯಾರಿಲ್ಲ. ಶಾಸಕರು ಒಪ್ಕೊಂಡ್ರು ಕೂಡ ಅವರ ಕ್ಷೇತ್ರದಲ್ಲಿರುವಂತಹ ಕಾರ್ಯಕರ್ತರು ಒಪ್ಕೊಳ್ಳಲ್ಲ. ಯಾಕಂದ್ರೆ ಯಾವಾಗ್ಲೂ ಕೂಡ ಹಾವು ಮುಂಗ್ಸಿ ಅಂತ ಕೆಚ್ಚಾಡ್ತಾ ಇರ್ತಾರೆ. ಚುನಾವಣೆ ಬಂತು ಅಂತಂದ್ರೆ ನೇರವಾಗಿ ಹಣಾಹಣಿ ಆಗೋದು bjp ಕಾರ್ಯಕರ್ತರು ಮತ್ತು ಜೆಡಿಎಸ್ ಕಾರ್ಯಕರ್ತರ ನಡುವೆ. ಈ ರೀತಿಯಾದಂತಹ ಒಂದು ಹಲವು ಉದಾಹರಣೆಗಳಿದೆ, ಒಂದಲ್ಲ ಎರಡಲ್ಲ, ಹಲವು ಉದಾಹರಣೆಗಳಿದೆ. ಹಾಗಾಗಿ ಈ ಎರಡೂ ಪಕ್ಷದಲ್ಲೂ ಕೂಡ ಸಮನ್ವಯತೆ ಕಾಣ್ತಾ ಇಲ್ಲ ಅಂತ ಹೇಳಲಾಗ್ತದೆ. ಸರ್ಕಾರದ ವಿರುದ್ಧ ಉಭಯ ಪಕ್ಷಗಳ ಪ್ರತ್ಯೇಕವಾದಂತಹ ಯುದ್ಧ ನಡೆದನ್ನ ಗಮನಿಸಿದೀವಿ. ಮೈಸೂರಿಗೆ ಒಮ್ಮೆ bjp ಪಾದಯಾತ್ರೆ ಹೋಗ್ತಾರೆ, ಮೂಡ ಹಗರಣ ಬಂದಾಗ ಜೆಡಿಎಸ್ ಅವರು ಒಂದ್ಸರಿ ಹೋಗ್ತಾರೆ, ಅಲ್ಲೇ ಗೊತ್ತಾಗುತ್ತೆ ನಿಮ್ಗೆ. ಅದಕ್ಕಿಂತ ಬೇರೆ ತಾಜಾ ಉದಾಹರಣೆ ಬೇಡ. ಆ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಸೆಷನ್ ನ ಟೈಮಲ್ಲಿ ಇಬ್ರು ಒಟ್ಟೊಟ್ಟಿಗೆ ಕೂತು ಒಂದು ಪ್ರತಿಭಟನೆಯನ್ನ ಮಾಡಿರ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ಒಗ್ಗಟ್ಟಿನ ಒಂದು ಕಾರಣಗಳು ಹೇಳ್ಬೇಕು ಅಂತಾರೆ, ಎಲ್ಲೂ ಕೂಡ ಆ ಒಗ್ಗಟ್ಟಿನ ಧ್ವನಿನೇ ಸಿಗ್ತಾ ಇಲ್ಲ. ಅಧಿವೇಶನದಲ್ಲೂ ಕೂಡ ಈ ಬಾರಿ ದೋಸ್ತಿಯ ಒಗ್ಗಟ್ಟಿನ ಧ್ವನಿ ಎಲ್ಲೂ ಕೂಡ ಕಾಣಿಸ್ಲೇ ಇಲ್ಲ. ನಾನಾ ಲೆಕ್ಕಾಚಾರ ಇದೆ ಜೆಡಿಎಸ್ ನಾಯಕರಿಂದಲೂ ಕೂಡ ಈ ಕ್ಷಣಕ್ಕೆ. ಇವತ್ತು ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು ನಾವು ಮುಂಬರುವಂತಹ ಚುನಾವಣೆಯಲ್ಲಿ ಮಿನಿಮಮ್ ನಲವತ್ತು ಸೀಟ್ಗಳನ್ನ ಗೆಲ್ಲಲೇಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ದೋಸ್ತಿಯಿಂದಾಗಿ ಜೆಡಿಎಸ್ ನಲ್ಲಿ ಶಕ್ತಿ ಅನ್ನೋದು ದಿನೇ ದಿನೇ ಕುಸಿತಾ ಇದೆ. ಜೆಡಿಎಸ್ ನಾಯಕರು ಹಲವು ಲೆಕ್ಕಾಚಾರವನ್ನು ಹಾಕುತ್ತಿದ್ದಾರೆ, ಆದ್ರೆ ಶಕ್ತಿ ಅನ್ನೋದು ಮಾತ್ರ ಕುಸಿತಾನೇ ಇದೆ. ಯಾಕೆ ಅಂತಂದ್ರೆ ಇವತ್ತು ಜೆಡಿಎಸ್ ಎಲ್ಲಿ ಪ್ರಾಬಲ್ಯವನ್ನ ಕಳ್ಕೊಂಡಿದ್ಯೋ ಆ ಕ್ಷೇತ್ರಗಳಲ್ಲಿ ಮತ್ತೊಮ್ಮೆ ಪಕ್ಷವನ್ನ ಕಟ್ಟಬೇಕು. ಜೊತೆಗೆ ಜೆಡಿಎಸ್ ಪ್ರಾಬಲ್ಯದ ಕ್ಷೇತ್ರಗಳಲ್ಲೂ ಕೂಡ ಪಕ್ಷವನ್ನ ಮತ್ತೊಮ್ಮೆ ಸಂಘಟನೆ ಮಾಡಬೇಕಾಗಿದೆ. ಸ್ಥಳೀಯ ಸಂಸ್ಥೆ ಚುನಾವಣೆಗಾಗಿ ಪಕ್ಷವನ್ನ ಬಲಪಡಿಸಬೇಕಾದಂತ ಅನಿವಾರ್ಯತೆ ಎದುರಾಗಿದೆ ಜೆಡಿಎಸ್ಗೆ. ಇನ್ನು ಸ್ಥಳೀಯ ಸಂಸ್ಥೆ ಚುನಾವಣೆ ಆಧಾರದಲ್ಲಿ ಮುಂದಿನ ದಿನದ ಭವಿಷ್ಯ ನಿರ್ಧಾರ ಆಗುತ್ತೆ ಅನ್ನೋದು ಕೂಡ ಕಟ್ಟಿಟ್ಟ ಬುತ್ತಿ. ಅಗತ್ಯ ಏನಾದ್ರೂ ಬಿದ್ರೆ ವಿಧಾನಸಭೆಗೂ ಕೂಡ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾರೆ ಜೆಡಿಎಸ್, ಯಾವುದೇ ಅನುಮಾನವೇ ಬೇಡ.
ಯಾಕೆ ಅಂತಂದ್ರೆ bjp ನಾಯಕರಿಂದಲೂ ಕೂಡ ತರಹೇವಾರಿ ಲೆಕ್ಕಾಚಾರಗಳು ಶುರುವಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರೋಧಿ ಅಲೆ ಬಳಸಿಕೊಳ್ಳಬಹುದು ಜೆಡಿಎಸ್. ಇವತ್ತು ಕಾಂಗ್ರೆಸ್ಗೆ ಬಹಳ ವಿರೋಧಿ ಅಲೆ ಇದೆ, ಅದನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಜೆಡಿಎಸ್ ಮಾಡಬಹುದು. ಮುಂದೆ bjp ಅಧಿಕಾರಕ್ಕೆ ಬರುವ ನಿರೀಕ್ಷೆ ಕೂಡ bjp ಲೆಕ್ಕಾಚಾರ. ಆದ್ರಿಂದ ದೋಸ್ತಿಯಿಂದ ಲಾಭ ಇಲ್ಲ ಅನ್ನುವ ಲೆಕ್ಕಾಚಾರ ಎರಡೂ ಪಕ್ಷದಲ್ಲೂ ಕೂಡ ಇದೆ. ಇದೇ ಕಾರಣಕ್ಕೋಸ್ಕರ ದೋಸ್ತಿ ಪಡೆಯಲ್ಲಿ ಬಿರುಕು ಮೂಡಿತ ಅನ್ನುವ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ದೋಸ್ತಿಯಲ್ಲಿ ಬಿರುಕು ಮೂಡುತ್ತಾ? ಅದಕ್ಕೊಂದಷ್ಟು ಕಾರಣಗಳು ಕೂಡ ಇದೆ. ಆ bjp ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಈ ಕ್ಷಣಕ್ಕೆ ಒಂದು ಬಿರುಕು ಮೂಡಿದೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಈಗಷ್ಟೇ ನಾವು ಗಮನಿಸಿದ್ವಿ, bj vijayendra ಅವರು ಆಡಿದಂತಹ ಒಂದು ಮಾತಿನಿಂದಾಗಿ ದೊಡ್ಡಗೌಡರು ಯಾವ ರೀತಿಯಾಗಿ ಒಂದು ಅಸಮನ ಅವರ ಹೇಳಿಕೆಯಲ್ಲೇ ತೋರಿಸಿದ್ದಾರೆ ಅನ್ನೋದನ್ನ. bjp ಮತ್ತು ಜೆಡಿಎಸ್ ದೋಸ್ತಿಗೆ ಒಂದು ರೀತಿಯಲ್ಲಿ ಬಿರುಕು ಮೂಡೋದಕ್ಕೆ ಹಲವು ಕಾರಣಗಳು ಇದೆ ಅಂತ ಹೇಳಲಾಗ್ತಾ ಇದೆ. ದೋಸ್ತಿ ಮಾಡಿಕೊಂಡ್ರೆ ಎರಡು ಪಕ್ಷಕ್ಕೂ ಕೂಡ ಲಾಭ ಆಗಿಲ್ಲ ಅಂತ ಹೇಳುತ್ತೆ. bjp ಮತ್ತು ಜೆಡಿಎಸ್ ದೋಸ್ತಿಯಲ್ಲಿ ಸಮನ್ವಯ ಕಾಣ್ತಾ ಇಲ್ಲ. ಇವತ್ತು ವೇದಿಕೆಗಳ ಮೇಲೆ bjp ನಾಯಕರು, ಜೆಡಿಎಸ್ನ ನಾಯಕರು ಒಟ್ಟೊಟ್ಟಿಗೆ ಕೂತು ಪ್ರಚಾರವನ್ನ ಮಾಡಬಹುದು, ಒಟ್ಟೊಟ್ಟಿಗೆ ಕೂತು ಮೀಟಿಂಗ್ ಅನ್ನ ಮಾಡಬಹುದು, ಒಟ್ಟೊಟ್ಟಿಗೆ ಕೂತು ಸಭೆಗಳನ್ನ ಮಾಡಬಹುದು. ಆದ್ರೆ ಆ ಸಮನ್ವಯತೆಯನ್ನ ಕಾರ್ಯಕರ್ತರಲ್ಲಿ ತರೋದ್ರಲ್ಲಿ ಫೇಲ್ಯೂರ್ ಆಗಿದೆ ಎರಡು ಕಡೆಯಲ್ಲೂ ಕೂಡ. ವರಿಷ್ಠರು ಒಪ್ಕೊಂಡ್ರು ಕೂಡ ಕೆಲವೊಮ್ಮೆ ಶಾಸಕರು ಒಪ್ಕೊಳ್ಳೋಕೆ ತಯಾರಿಲ್ಲ. ಶಾಸಕರು ಒಪ್ಕೊಂಡ್ರು ಕೂಡ ಅವರ ಕ್ಷೇತ್ರದಲ್ಲಿರುವಂತಹ ಕಾರ್ಯಕರ್ತರು ಒಪ್ಕೊಳ್ಳಲ್ಲ. ಯಾಕಂದ್ರೆ ಯಾವಾಗ್ಲೂ ಕೂಡ ಹಾವು ಮುಂಗ್ಸಿ ಅಂತ ಕೆಚ್ಚಾಡ್ತಾ ಇರ್ತಾರೆ. ಚುನಾವಣೆ ಬಂತು ಅಂತಂದ್ರೆ ನೇರವಾಗಿ ಹಣಾಹಣಿ ಆಗೋದು bjp ಕಾರ್ಯಕರ್ತರು ಮತ್ತು ಜೆಡಿಎಸ್ ಕಾರ್ಯಕರ್ತರ ನಡುವೆ. ಈ ರೀತಿಯಾದಂತಹ ಒಂದು ಹಲವು ಉದಾಹರಣೆಗಳಿದೆ, ಒಂದಲ್ಲ ಎರಡಲ್ಲ, ಹಲವು ಉದಾಹರಣೆಗಳಿದೆ. ಹಾಗಾಗಿ ಈ ಎರಡೂ ಪಕ್ಷದಲ್ಲೂ ಕೂಡ ಸಮನ್ವಯತೆ ಕಾಣ್ತಾ ಇಲ್ಲ ಅಂತ ಹೇಳಲಾಗ್ತದೆ. ಸರ್ಕಾರದ ವಿರುದ್ಧ ಉಭಯ ಪಕ್ಷಗಳ ಪ್ರತ್ಯೇಕವಾದಂತಹ ಯುದ್ಧ ನಡೆದದನ್ನ ಗಮನಿಸಿದೀವಿ. ಮೈಸೂರಿಗೆ ಒಮ್ಮೆ ಬಿಜೆಪಿಯವರು ಪಾದಯಾತ್ರೆ ಹೋಗ್ತಾರೆ, ಮೂಡ ಹಗರಣ ಬಂದಾಗ ಜೆಡಿಎಸ್ ಅವರು ಒಂದ್ಸರಿ ಹೋಗ್ತಾರೆ, ಅಲ್ಲೇ ಗೊತ್ತಾಗುತ್ತೆ ನಿಮ್ಗೆ. ಅದಕ್ಕಿಂತ ಬೇರೆ ತಾಜಾ ಉದಾಹರಣೆ ಬೇಡ. ಆ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಸೆಷನ್ ನ ಟೈಮಲ್ಲಿ ಇಬ್ರು ಒಟ್ಟೊಟ್ಟಿಗೆ ಕೂತು ಒಂದು ಪ್ರತಿಭಟನೆಯನ್ನ ಮಾಡಿರ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ಒಗ್ಗಟ್ಟಿನ ಒಂದು ಕಾರಣಗಳು ಹೇಳ್ಬೇಕು ಅಂತಾರೆ, ಎಲ್ಲೂ ಕೂಡ ಆ ಒಗ್ಗಟ್ಟಿನ ಧ್ವನಿನೇ ಸಿಗ್ತಾ ಇಲ್ಲ. ಅಧಿವೇಶನದಲ್ಲೂ ಕೂಡ ಈ ಬಾರಿ ದೋಸ್ತಿಯ ಒಗ್ಗಟ್ಟಿನ ಧ್ವನಿ ಎಲ್ಲೂ ಕೂಡ ಕಾಣಿಸ್ಲೇ ಇಲ್ಲ. ನಾನಾ ಲೆಕ್ಕಾಚಾರ ಇದೆ ಜೆಡಿಎಸ್ ನಾಯಕರಿಂದಲೂ ಕೂಡ ಈ ಕ್ಷಣಕ್ಕೆ. ಇವತ್ತು ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು, ನಾವು ಮುಂಬರುವಂತಹ ಚುನಾವಣೆಯಲ್ಲಿ ಮಿನಿಮಮ್ ನಲವತ್ತು ಸೀಟ್ಗಳನ್ನ ಗೆಲ್ಲಲೇಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ.
ಆದ್ರೆ ದೋಸ್ತಿಯಿಂದಾಗಿ ಜೆಡಿಎಸ್ ನಲ್ಲಿ ಶಕ್ತಿ ಅನ್ನೋದು ದಿನೇ ದಿನೇ ಕುಸಿತಾ ಇದೆ. ಜೆಡಿಎಸ್ ನಾಯಕರು ಹಲವು ಲೆಕ್ಕಾಚಾರವನ್ನು ಹಾಕುತ್ತಿದ್ದಾರೆ, ಆದ್ರೆ ಶಕ್ತಿ ಅನ್ನೋದು ಮಾತ್ರ ಕುಸಿತಾನೇ ಇದೆ. ಯಾಕೆ ಅಂತಂದ್ರೆ ಇವತ್ತು ಜೆಡಿಎಸ್ ಎಲ್ಲಿ ಪ್ರಾಬಲ್ಯವನ್ನ ಕಳ್ಕೊಂಡಿದ್ಯೋ ಆ ಕ್ಷೇತ್ರಗಳಲ್ಲಿ ಮತ್ತೊಮ್ಮೆ ಪಕ್ಷವನ್ನ ಕಟ್ಟಬೇಕು. ಜೊತೆಗೆ ಜೆಡಿಎಸ್ ಪ್ರಾಬಲ್ಯದ ಕ್ಷೇತ್ರಗಳಲ್ಲೂ ಕೂಡ ಪಕ್ಷವನ್ನ ಮತ್ತೊಮ್ಮೆ ಸಂಘಟನೆ ಮಾಡಬೇಕಾಗಿದೆ. ಸ್ಥಳೀಯ ಸಂಸ್ಥೆ ಚುನಾವಣೆಗಾಗಿ ಪಕ್ಷವನ್ನ ಬಲಪಡಿಸಬೇಕಾದಂತ ಅನಿವಾರ್ಯತೆ ಎದುರಾಗಿದೆ ಜೆಡಿಎಸ್ಗೆ. ಇನ್ನು ಸ್ಥಳೀಯ ಸಂಸ್ಥೆ ಚುನಾವಣೆ ಆಧಾರದಲ್ಲಿ ಮುಂದಿನ ದಿನದ ಭವಿಷ್ಯ ನಿರ್ಧಾರ ಆಗುತ್ತೆ ಅನ್ನೋದು ಕೂಡ ಕಟ್ಟಿಟ್ಟ ಬುತ್ತಿ. ಅಗತ್ಯ ಏನಾದ್ರೂ ಬಿದ್ರೆ ವಿಧಾನಸಭೆಗೂ ಕೂಡ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾರೆ ಜೆಡಿಎಸ್, ಯಾವುದೇ ಅನುಮಾನವೇ ಬೇಡ. ಯಾಕೆ ಅಂತಂದ್ರೆ bjp ನಾಯಕರಿಂದಲೂ ಕೂಡ ತರಹೇವಾರಿ ಲೆಕ್ಕಾಚಾರಗಳು ಶುರುವಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರೋಧಿ ಅಲೆ ಬಳಸಿಕೊಳ್ಳಬಹುದು ಜೆಡಿಎಸ್. ಇವತ್ತು ಕಾಂಗ್ರೆಸ್ಗೆ ಬಹಳ ವಿರೋಧಿ ಅಲೆ ಇದೆ, ಅದನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಜೆಡಿಎಸ್ ಮಾಡಬಹುದು. ಮುಂದೆ bjp ಅಧಿಕಾರಕ್ಕೆ ಬರುವ ನಿರೀಕ್ಷೆ ಕೂಡ bjp ಲೆಕ್ಕಾಚಾರ. ಆದ್ರಿಂದ ದೋಸ್ತಿಯಿಂದ ಲಾಭ ಇಲ್ಲ ಅನ್ನುವ ಲೆಕ್ಕಾಚಾರ ಎರಡೂ ಪಕ್ಷದಲ್ಲೂ ಕೂಡ ಇದೆ. ಇದೇ ಕಾರಣಕ್ಕೋಸ್ಕರ ದೋಸ್ತಿ ಪಡೆಯಲ್ಲಿ ಬಿರುಕು ಮೂಡಿತ ಅನ್ನುವ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತದೆ. ಹಾಗಾದ್ರೆ ಮುಂದಿನ ದಿನಗಳಲ್ಲಿ ದೋಸ್ತಿಯಲ್ಲಿ ಬಿರುಕು ಮೂಡುತ್ತಾ? ಅದಕ್ಕೊಂದಷ್ಟು ಕಾರಣಗಳು ಕೂಡ ಇದೆ. ಆ bjp ಮತ್ತು ಜೆಡಿಎಸ್ ಮೈತ್ರಿಯಲ್ಲಿ ಈ ಕ್ಷಣಕ್ಕೆ ಒಂದು ಬಿರುಕು ಮೂಡಿದೆ ಅಂತ ಹೇಳಲಾಗ್ತದೆ. ಯಾಕಂದ್ರೆ ಈಗಷ್ಟೇ ನಾವು ಗಮನಿಸಿದ್ವಿ, bj vijayendra ಅವರು ಆಡಿದಂತಹ ಒಂದು ಮಾತಿನಿಂದಾಗಿ ದೊಡ್ಡಗೌಡರು ಯಾವ ರೀತಿಯಾಗಿ ಒಂದು ಅಸಮನ ಅವರ ಹೇಳಿಕೆಯಲ್ಲೇ ತೋರಿಸಿದ್ದಾರೆ ಅನ್ನೋದನ್ನ. bjp ಮತ್ತು ಜೆಡಿಎಸ್ ದೋಸ್ತಿಗೆ ಒಂದು ರೀತಿಲಿ ಬಿರುಕು ಮೂಡೋದಕ್ಕೆ ಹಲವು ಕಾರಣಗಳು ಇದೆ ಅಂತ ಹೇಳಲಾಗ್ತಾ ಇದೆ. ದೋಸ್ತಿ ಮಾಡಿಕೊಂಡ್ರೆ ಎರಡು ಪಕ್ಷಕ್ಕೂ ಕೂಡ ಲಾಭ ಆಗಿಲ್ಲ ಅಂತ ಹೇಳುತ್ತೆ. bjp ಮತ್ತು ಜೆಡಿಎಸ್ ದೋಸ್ತಿಯಲ್ಲಿ ಸಮನ್ವಯ ಕಾಣ್ತಾ ಇಲ್ಲ. ಇವತ್ತು ವೇದಿಕೆಗಳ ಮೇಲೆ bjp ನಾಯಕರು, ಜೆಡಿಎಸ್ನ ನಾಯಕರು ಒಟ್ಟೊಟ್ಟಿಗೆ ಕೂತು ಪ್ರಚಾರವನ್ನ ಮಾಡಬಹುದು, ಒಟ್ಟೊಟ್ಟಿಗೆ ಕೂತು ಮೀಟಿಂಗ್ ಅನ್ನ ಮಾಡಬಹುದು, ಒಟ್ಟೊಟ್ಟಿಗೆ ಕೂತು ಸಭೆಗಳನ್ನ ಮಾಡಬಹುದು. ಆದ್ರೆ ಆ ಸಮನ್ವಯತೆಯನ್ನ ಕಾರ್ಯಕರ್ತರಲ್ಲಿ ತರೋದ್ರಲ್ಲಿ ಫೇಲ್ಯೂರ್ ಆಗಿದೆ ಎರಡು ಕಡೆಯಲ್ಲೂ ಕೂಡ. ವರಿಷ್ಠರು ಒಪ್ಕೊಂಡ್ರು ಕೂಡ ಕೆಲವೊಮ್ಮೆ ಶಾಸಕರು ಒಪ್ಕೊಳ್ಳೋಕೆ ತಯಾರಿಲ್ಲ. ಶಾಸಕರು ಒಪ್ಕೊಂಡ್ರು ಕೂಡ ಅವರ ಕ್ಷೇತ್ರದಲ್ಲಿರುವಂತಹ ಕಾರ್ಯಕರ್ತರು ಒಪ್ಕೊಳ್ಳಲ್ಲ. ಯಾಕೆಂದ್ರೆ ಯಾವಾಗ್ಲೂ ಕೂಡ ಹಾವು ಮುಂಗ್ಸಿ ಅಂತ ಕೆಚ್ಚಾಡ್ತಾ ಇರ್ತಾರೆ. ಚುನಾವಣೆ ಬಂತು ಅಂತಂದ್ರೆ ನೇರವಾಗಿ ಹಣಾಹಣಿ ಆಗೋದು bjp ಕಾರ್ಯಕರ್ತರು ಮತ್ತು ಜೆಡಿಎಸ್ ಕಾರ್ಯಕರ್ತರ ನಡುವೆ. ಈ ರೀತಿಯಾದಂತಹ ಒಂದು ಹಲವು ಉದಾಹರಣೆಗಳಿದೆ, ಒಂದಲ್ಲ ಎರಡಲ್ಲ, ಹಲವು ಉದಾಹರಣೆಗಳಿದೆ. ಹಾಗಾಗಿ ಈ ಎರಡೂ ಪಕ್ಷದಲ್ಲೂ ಕೂಡ ಸಮನ್ವಯತೆ ಕಾಣ್ತಾ ಇಲ್ಲ ಅಂತ ಹೇಳಲಾಗ್ತದೆ. ಸರ್ಕಾರದ ವಿರುದ್ಧ ಉಭಯ ಪಕ್ಷಗಳ ಪ್ರತ್ಯೇಕವಾದಂತಹ ಯುದ್ಧ ನಡೆದನ್ನ ಗಮನಿಸಿದ್ವಿ.
ಮೈಸೂರಿಗೆ ಒಮ್ಮೆ ಬಿಜೆಪಿಯವರು ಪಾದಯಾತ್ರೆ ಹೋಗ್ತಾರೆ, ಮೂಡ ಹಗರಣ ಬಂದಾಗ ಜೆಡಿಎಸ್ ಅವರು ಒಂದ್ಸರಿ ಹೋಗ್ತಾರೆ, ಅಲ್ಲೇ ಗೊತ್ತಾಗುತ್ತೆ ನಿಮ್ಗೆ. ಅದಕ್ಕಿಂತ ಬೇರೆ ತಾಜಾ ಉದಾಹರಣೆ ಬೇಡ. ಆ ಮೊನ್ನೆ ಮೊನ್ನೆ ಅಷ್ಟೇ ಒಂದು ಸೆಷನ್ ನ ಟೈಮಲ್ಲಿ ಇಬ್ರು ಒಟ್ಟೊಟ್ಟಿಗೆ ಕೂತು ಒಂದು ಪ್ರತಿಭಟನೆಯನ್ನ ಮಾಡಿರ್ಬೋದು. ಆದ್ರೆ ಎಲ್ಲೋ ಒಂದ್ ಕಡೆ ಒಗ್ಗಟ್ಟಿನ ಒಂದು ಕಾರಣಗಳು ಹೇಳ್ಬೇಕು ಅಂತಾರೆ, ಎಲ್ಲೂ ಕೂಡ ಆ ಒಗ್ಗಟ್ಟಿನ ಧ್ವನಿನೇ ಸಿಗ್ತಾ ಇಲ್ಲ. ಅಧಿವೇಶನದಲ್ಲೂ ಕೂಡ ಈ ಬಾರಿ ದೋಸ್ತಿಯ ಒಗ್ಗಟ್ಟಿನ ಧ್ವನಿ ಎಲ್ಲೂ ಕೂಡ ಕಾಣಿಸ್ಲೇ ಇಲ್ಲ. ನಾನಾ ಲೆಕ್ಕಾಚಾರ ಇದೆ ಜೆಡಿಎಸ್ ನಾಯಕರಿಂದಲೂ ಕೂಡ ಈ ಕ್ಷಣಕ್ಕೆ. ಇವತ್ತು ಜೆಡಿಎಸ್ನ ಯುವ ಘಟಕದ ರಾಜ್ಯಾಧ್ಯಕ್ಷರಾಗಿರುವಂತಹ ನಿಖಿಲ್ ಕುಮಾರಸ್ವಾಮಿ ಅವರು, ನಾವು ಮುಂಬರುವಂತಹ ಚುನಾವಣೆಯಲ್ಲಿ ಮಿನಿಮಮ್ ನಲವತ್ತು ಸೀಟ್ಗಳನ್ನ ಗೆಲ್ಲಲೇಬೇಕು ಅಂತೇಳಿ ಇಡೀ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡುವಂತ ಕೆಲಸವನ್ನ ಮಾಡ್ತಿದ್ದಾರೆ. ಆದ್ರೆ ದೋಸ್ತಿಯಿಂದಾಗಿ ಜೆಡಿಎಸ್ ನಲ್ಲಿ ಶಕ್ತಿ ಅನ್ನೋದು ದಿನೇ ದಿನೇ ಕುಸಿತಾ ಇದೆ. ಜೆಡಿಎಸ್ ನಾಯಕರು ಹಲವು ಲೆಕ್ಕಾಚಾರವನ್ನ ಹಾಕೋತಿದ್ದಾರೆ, ಆದ್ರೆ ಶಕ್ತಿ ಅನ್ನೋದು ಮಾತ್ರ ಕುಸಿತಾನೇ ಇದೆ. ಯಾಕೆ ಅಂತಂದ್ರೆ ಇವತ್ತು ಜೆಡಿಎಸ್ ಎಲ್ಲಿ ಪ್ರಾಬಲ್ಯವನ್ನ ಕಳ್ಕೊಂಡಿದ್ಯೋ ಆ ಕ್ಷೇತ್ರಗಳಲ್ಲಿ ಮತ್ತೊಮ್ಮೆ ಪಕ್ಷವನ್ನ ಕಟ್ಟಬೇಕು. ಜೊತೆಗೆ ಜೆಡಿಎಸ್ ಪ್ರಾಬಲ್ಯದ ಕ್ಷೇತ್ರಗಳಲ್ಲೂ ಕೂಡ ಪಕ್ಷವನ್ನ ಮತ್ತೊಮ್ಮೆ ಸಂಘಟನೆ ಮಾಡಬೇಕಾಗಿದೆ. ಸ್ಥಳೀಯ ಸಂಸ್ಥೆ ಚುನಾವಣೆಗಾಗಿ ಪಕ್ಷವನ್ನ ಬಲಪಡಿಸಬೇಕಾದಂತ ಅನಿವಾರ್ಯತೆ ಎದುರಾಗಿದೆ ಜೆಡಿಎಸ್ಗೆ. ಇನ್ನು ಸ್ಥಳೀಯ ಸಂಸ್ಥೆ ಚುನಾವಣೆ ಆಧಾರದಲ್ಲಿ ಮುಂದಿನ ದಿನದ ಭವಿಷ್ಯ ನಿರ್ಧಾರ ಆಗುತ್ತೆ ಅನ್ನೋದು ಕೂಡ ಕಟ್ಟಿಟ್ಟ ಬುತ್ತಿ. ಅಗತ್ಯ ಏನಾದ್ರೂ ಬಿದ್ರೆ ವಿಧಾನಸಭೆಗೂ ಕೂಡ ಏಕಾಂಗಿಯಾಗಿ ಸ್ಪರ್ಧೆ ಮಾಡ್ತಾರೆ ಜೆಡಿಎಸ್, ಯಾವುದೇ ಅನುಮಾನವೇ ಬೇಡ. ಯಾಕೆ ಅಂತಂದ್ರೆ ಬಿಜೆಪಿ ನಾಯಕರಿಂದಲೂ ಕೂಡ ತರಹೇವಾರಿ ಲೆಕ್ಕಾಚಾರಗಳು ಶುರುವಾಗಿದೆ. ಕಾಂಗ್ರೆಸ್ ಸರ್ಕಾರದ ವಿರೋಧಿ ಅಲೆ ಬಳಸಿಕೊಳ್ಳಬಹುದು ಜೆಡಿಎಸ್. ಇವತ್ತು ಕಾಂಗ್ರೆಸ್ಗೆ ಬಹಳ ವಿರೋಧಿ ಅಲೆ ಇದೆ, ಅದನ್ನ ಎನ್ಕ್ಯಾಶ್ ಮಾಡಿಕೊಳ್ಳುವಂತ ಪ್ರಯತ್ನವನ್ನ ಜೆಡಿಎಸ್ ಮಾಡಬಹುದು. ಮುಂದೆ ಬಿಜೆಪಿ ಅಧಿಕಾರಕ್ಕೆ ಬರುವ ನಿರೀಕ್ಷೆ ಕೂಡ ಬಿಜೆಪಿ ಲೆಕ್ಕಾಚಾರ. ಆದ್ರಿಂದ ದೋಸ್ತಿಯಿಂದ ಲಾಭ ಇಲ್ಲ ಅನ್ನುವ ಲೆಕ್ಕಾಚಾರ ಎರಡೂ ಪಕ್ಷದಲ್ಲೂ ಕೂಡ ಇದೆ. ಇದೇ ಕಾರಣಕ್ಕೋಸ್ಕರ ದೋಸ್ತಿ ಪಡೆಯಲ್ಲಿ ಬಿರುಕು ಮೂಡಿತ ಅನ್ನುವ ಪ್ರಶ್ನೆಗಳು ಕೂಡ ಉದ್ಭವ ಆಗ್ತದೆ.